ಆಳಂದದಲ್ಲಿ ಚುನಾವಣಾ ಅಕ್ರಮ ಆಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ರಾಜಕೀಯವಾದಂತಹ ಏಟು ತಿರುಗೇಟುಗಳು ಜಾಸ್ತಿ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಳು ಸಾವಿರ ಓಟ್ಗಳು ಕಡಿತ ಆಗಿದೆ ಮಾಡ್ತಿದ್ದಾರೆ ಅಂತ ಹೇಳಿ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಟ್ಟಿದ್ದೆವು ನಾವು. ರಾಹುಲ್ ಗಾಂಧಿ ಅವರು ಸಿಡಿಸಿರುವಂತಹ ಮತ್ತೊಂದು ಆಟಂ ಬಾಂಬ್ ಇದು. ಮೊದಲು ಮಹದೇವಪುರ ಕ್ಷೇತ್ರದ ಅಕ್ರಮವನ್ನು ಬಯಲಿಗೆಳೆದಿದ್ರು, ಈಗ ಕಲಬುರಗಿಯ ಆಳಂದದ್ದು. Priyank Kharge ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ಜಿಲ್ಲಾಡಳಿತ ತನಿಖೆ ಮಾಡಿದ್ದಾಗ ಹೌದು ಅಂತ ಬಂತು, ಬೇರೆ ವ್ಯಕ್ತಿ ಅರ್ಜಿ ಹಾಕಿ ವೋಟ್ ತೆಗೆಸಿದ್ದಾರೆ ಅಂತ ಬಂತು. ಆಕ್ರೋಶ ಹೊರಹಾಕಿದ್ದಾರೆ ಸಚಿವ. ಆರು ಸಾವಿರದ ಹದಿನೆಂಟರ ಪೈಕಿ ಇಪ್ಪತ್ತೆರಡು ಅರ್ಜಿ ಮಾತ್ರ ನೇರವಾಗಿ ಅರ್ಜಿ ಕೊಟ್ಟಿದ್ದಾರೆ, ಅಂದ್ರೆ ಚುನಾವಣಾ ಆಯೋಗಕ್ಕೆ. ಉಳಿದವರು ಯಾರು ಅರ್ಜಿ ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಅಂದ್ರೆ ಹೆಸರನ್ನ ತೆಗೆದು ಹಾಕಿಸ್ಲಿಕ್ಕೆ ಒಂದೊಂದು ಫೋನಿಂದ ಹಲವು ಅರ್ಜಿ ಹಾಕಿ ತೆಗೆಸಿದ್ದಾರೆ. ಹೆಚ್ಚಿನ ಮಾಹಿತಿನ ಕೇಳಿದ್ರು ಕೂಡ ಸಂಪೂರ್ಣ ಮಾಹಿತಿ ಕೊಟ್ಟಿಲ್ಲ. ಎರಡು ವರ್ಷದಿಂದ ರಾಜ್ಯ ತನಿಖಾ ಸಂಸ್ಥೆಗಳು ಹದಿನೆಂಟು ಪತ್ರ ಬರೆದಿದ್ದಾರೆ, ಆದ್ರೇನು ದಾಖಲೆ ಮತ್ತು ಮಾಹಿತಿನ ಕೊಟ್ಟಿಲ್ಲ ಅಂತ ಖರ್ಗೆ ಹೇಳಿದ್ದಾರೆ.
ಏಕಾಏಕಿ ಮತದಾರರಿಗೆ ಮತದಾರರಿಗೆ ಗೊತ್ತಿರಲಾರ್ದೆ ಡಿಲೀಟ್ ಆಗ್ತಾ ಇದೆ ಅಂತ ಅದ್ರ ಬಗ್ಗೆ ಮಾನ್ಯ ಶಾಸಕರಾದಂಥ ಬಿ ಆರ್ ಪಾಟೀಲ್ ಅವರು ಮತ್ತು ನಾನು ಹೋಗಿ ಎಲೆಕ್ಷನ್ ಕಮಿಷನ್ ಅವರಿಗೆ ದೂರನ್ನು ನೀಡಿದ್ವಿ. ಅದರ ಆಧಾರದ ಮೇಲೆ ಒಂದು ಎಫ್ ಐ ಆರ್ ಆಯಿತು ಅಲ್ಲಿ ಕಲಬುರ್ಗಿನಲ್ಲಿ. ಎಫ್ ಐ ಆರ್ ಆದಮೇಲೆ ಇನ್ವೆಸ್ಟಿಗೇಷನ್ ನಡಿಬೇಕಾದಾಗ ಆರು ಸಾವಿರದ ಹದಿನೆಂಟು ವೋಟ್ಗಳನ್ನು ಪರಿಶೀಲನೆ ಮಾಡಿದಾಗ ಆರು ಸಾವಿರದ ಹದಿನೆಂಟು ವೋಟ್ಸ್ ವೋಟರ್ಸ್ ಯಾರು ಡಿಲೀಷನಿಗೆ ಅಪ್ಲಿಕೇಶನ್ ಹಾಕಿದ್ರು, ಅದರಲ್ಲಿ ಬರೀ ಇಪ್ಪತ್ತೆಂಟು ಜನಕ್ಕೆ ಮಾತ್ರ ಮಾಹಿತಿ ಇತ್ತು. ಮಿಕ್ಕಿದ ಯಾರಿಗೂ ಕೂಡ ಆ ಮಾಹಿತಿ ಇರಲಿಲ್ಲ. ನಾವು ಏನೋ ವೋಟ್ ವೋಟರ್ ಲಿಸ್ಟಿಂದ ನಮಗೆ ತೆಗೆ ಕೈ ಕೈ ಬಿಡಬೇಕು, ನಾವು ಸ್ಥಳಾಂತರ ಆಗಿದ್ದೀವಿ ಅಥವಾ ಅಡ್ರೆಸ್ ಚೇಂಜ್ ಮಾಡಿದ್ದೀವಿ ಅಂತ ಹಾಕಿರೋದು ಯಾವುದೇ ಮಾಹಿತಿ ಇರಲಿಲ್ಲ. ಇದು ಟೋಟಲಿ ಸುಮಾರು ಐದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ವೋಟರ್ಸ್. ಸೊ ಇದು ಹೇಗಾಯಿತು ಅಂತ ಅವರು ಇನ್ವೆಸ್ಟಿಗೇಷನ್ ಮಾಡಿದಾಗ ಅವಾಗೇನು ಬಂತು, ಒಂದು ಹತ್ತಾರು ಮೊಬೈಲ್ಗಳಿಂದ ಇವರು ಅರ್ಜಿಗಳನ್ನು ಹಾಕಿದ್ದಾರೆ. ಉದಾಹರಣೆಗೆ ನಾ ನನ್ನ ವೋಟ್ ಡಿಲೀಟ್ ಆಗಬೇಕು ಅಂತ ನನಗೆ ಗೊತ್ತಿರಲಾರ್ದೆ ನೀವು ಅಪ್ಲಿಕೇಶನ್ ಹಾಕ್ಬಿಟ್ಟಿದ್ದೀರ. ಪರಿಶೀಲನೆ ಮಾಡಿದಾಗ ನಿಮ್ಮ ಮೊಬೈಲ್ ನಂಬರ್ಗಳು, ನಿಮ್ಮ I P ಅಡ್ರೆಸ್ಗಳು ಗುಜರಾತ್ ಇರ್ಬೋದು, ಮಧ್ಯಪ್ರದೇಶ. ನಾವೇನು ಕೇಳ್ತಾ ಇದ್ದೀವಿ ಸರ್, I P address ಕೇಳ್ತಾ ಇದ್ದೀವಿ, ಪೋರ್ಟ್ ಡೀಟೇಲ್ಸ್ ಕೇಳ್ತಾ ಇದ್ದೀವಿ ಕೇಳ್ತಾ ಇದ್ದೀವಿ ನಿಮ್ಮ ಡಿವೈಸ್ I ಡಿಸ್ ಕೇಳ್ತಾ ಇದ್ದೀವಿ, ಅಕೌಂಟ್ ಕ್ರಿಯೇಷನ್ ರೆಕಾರ್ಡ್ಸ್ ಕೇಳ್ತಾ ಇದ್ದೀವಿ, ಒ ಟಿ ಪಿ ಕೇಳ್ತಾ ಇದ್ದೀವಿ, ಹೇಗೆ ಬಂತು ಅಂತ. ಅದು ಕೊಡೋದು ಅದು ಯಾರ ಹತ್ರ ಇರುತ್ತೆ ದಾಖಲೆ? ನಮ್ಮ ಹತ್ರ ಅಂತೂ ಇರಲ್ಲ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ತಾನೇ ಕೊಡಬೇಕಾಗಿರೋದು. ಕೊಡಿಯಪ್ಪ ಅಂದರೆ ಅವ್ರು ಯಾಕೆ ಹಿಂದೇಟ್ ಹಾಕ್ತಾ ಇದ್ದಾರೆ? ಎಷ್ಟು ವರ್ಷ ಬೇಕು ಅವ್ರಿಗೆ ಕೊಡೋಕ್ಕೆ? ಅವ್ರು ಮನ್ಸು ಮಾಡಿದ್ರೆ it is just at a click of a button.
ಏ ಹೆಂಗೆ ವಾಟ್ಸಪ್ ಫಾರ್ವರ್ಡ್ ಮಾಡ್ತೀರಾ ಹಂಗೆ ಫಾರ್ವರ್ಡ್ ಮಾಡ್ಬಿಡ್ಬೋದು ಬೇಕಾದವರು. ಆದರೆ ಇವತ್ತು ಕೆಲವು ಶಕ್ತಿಗಳನ್ನು ಇವರು ಪ್ರೊಟೆಕ್ಟ್ ಮಾಡಲಿಕ್ಕೆ, ಇದೇನಾದರೂ ಆಚೆ ಬಂದರೆ ಸರ್ಕಾರಗಳು ಬಿದ್ದೋಗ್ತವೆ ಅಂತ ಗೊತ್ತಿದೆ ಅವರಿಗೆ, ಅದಕ್ಕೆ ಇವ್ರು ಪ್ರೊಟೆಕ್ಟ್ ಮಾಡ್ತಾ ಇರೋದು.
ಸರ್, ಆಳಂದದಲ್ಲಿ ಆದ ಹಾಗೆ ಬೇರೆ ಕರ್ನಾಟಕದ ಬೇರೆ ಕ್ಷೇತ್ರದಲ್ಲಿ ಆಗಿರೋ ಬಗ್ಗೆ ಮಾಹಿತಿ ಇದೆಯಾ ಸರ್?
ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಏನಾದ್ರು?
ಈಗ ಮಹದೇವಪುರನೇ ತಗೊಳ್ಳಿ ಸರ್. ಮಹದೇವಪುರದಲ್ಲಿ ಏನೇನಾಗಿದೆ? ಒಂದೇ ಮನೆಯಲ್ಲಿ ಎಪ್ಪತ್ತೆಂಟು ಜನ ಇದ್ರು. ಎಪ್ಪತ್ತೆಂಟು ಜನ ಇದ್ದಾಗ ಅದರಲ್ಲಿ ಇಬ್ಬರು ಮಾತ್ರ ಮಹಿಳೆಯರು, ಮಿಕ್ಕಿದವರೆಲ್ಲ ಇಬ್ಬರು ಮೂರು ಮಹಿಳೆಯರು, ಮಿಕ್ಕಿದವರೆಲ್ಲ ಪುರುಷರು. ಎಲೆಕ್ಷನ್ ಕಮಿಷನ್ ರೂಲ್ ನೋಡೋಣ, ಇವತ್ತೇನೋ ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ದಾರೆ. ಈಗ ಎಸ್ ಐ ಆರ್ ಏನು ಡ್ರೈವ್ ಮಾಡಿದ್ರು ಇವರು ಪರಿಷ್ಕರಣೆದು ಬಿಹಾರ್ನಲ್ಲಿ ಎಷ್ಟು ಚೆನ್ನಾಗಾಗಿದೆ ಅಂತ ಆಗಲೇ ಕೋರ್ಟ್ನಲ್ಲಿ ವಾದ ನಡೀತಾ ಇದೆ. ಅರವತ್ತೈದು ಲಕ್ಷ ಎಪ್ಪತ್ತೈದು ಲಕ್ಷ ಜನರಿಗೆ ನೀವು ಮತದ ಹಕ್ಕನ್ನು ನೀವು ಕಸ್ಕೋತಾ ಇದ್ದೀರಾ ಅಂದರೆ ಇದ ಪ್ರಜಾಪ್ರಭುತ್ವ. ಇವ್ರ ಜವಾಬ್ದಾರಿ ಏನು? ಇವ್ರ ಜವಾಬ್ದಾರಿ ಪ್ರತಿಯೊಬ್ಬರಿಗೆ ಐಡೆಂಟಿಫೈ ಮಾಡಿ ವೋಟರ್ I D ಕೊಟ್ಟು ಸರಿಯಾಗಿ ಮತದಾನ ಮಾಡಿಸೋದು ಇವ್ರ ಜವಾಬ್ದಾರಿ. ಮತಗಳನ್ನು ಕಳುವು ಮಾಡೋದು ಇವ್ರ ಜವಾಬ್ದಾರಿ ಅಲ್ಲ, ಅಥವಾ ಮತದಾನದ ಹಕ್ಕನ್ನು ಕಸ್ಕೊಳೋದು ಇವ್ರ ಜವಾಬ್ದಾರಿ ಅಲ್ಲ.
ಸರ್, ಈಗ ಸಿ I D ತನಿಖೆಗೆ ಇದು ಪ್ರೋಗ್ರೆಸ್ ಮಾಡಬೇಕು ಅಂದ್ರೆ ಏನು ಆಪ್ಷನ್?
ನೋಡೋಣ,
ಈಗ ಅವ್ರು ಮಾಹಿತಿ ಕೊಟ್ಟಿಲ್ಲ ಸುಮ್ಮನೆ ಇರಬೇಕಾ ಅಥವಾ ಕೋರ್ಟ್ ಮೊರೆ ಹೋಗ್ಲಿಕ್ಕೆ ಅವಕಾಶ ಇದೆಯಾ?
ನೋಡ ಇಲ್ಲ ಆ ಈಗ ಅದು ನೋಡೋಣ.
ಮಾಡ್ತಾರಾ ಇಲ್ವಾ?
ಈಗ ಬಿ ಆರ್ ಪಾಟೀಲ್ ಅವರು ರಾಹುಲ್ ಗಾಂಧಿ ಅವ್ರ ಜೊತೆ ಚರ್ಚೆ ಮಾಡಿ ಮುಂದಿನ ಹೆಜ್ಜೆ ಅವ್ರೇನು ತಗೋಬೇಕು ಒಂದನೇದು. ಎರಡನೇದು, ನಾವು ಇನ್ವೆಸ್ಟಿಗೇಷನಿಗೆ ಏನು ಮಾಡಬೇಕು ಅದು ನಾವು.
ಚುನಾವಣಾ ಆಯೋಗದ ವಿರುದ್ಧ ಸಚಿವ ದಿನೇಶ್ ಗುಂಡೂರಾವ್ ಗರಂ ಆಗಿದ್ದಾರೆ. ಆಯೋಗದ ವಿರುದ್ಧ ರಾಹುಲ್ ಗಾಂಧಿ ಗಂಭೀರ ಆರೋಪ ಮಾಡಿದ್ದಾರೆ. ಚುನಾವಣಾ ಆಯೋಗದ ಮೇಲೆ ಅಪನಂಬಿಕೆ ಬರುವಂತೆ ಆಗಿದೆ. ಆಯುಕ್ತರು ಕೇಂದ್ರ ಸರ್ಕಾರದ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ಗುಂಡೂರಾವ್ ಗಂಭೀರ ಆರೋಪನ ಮಾಡಿದ್ದಾರೆ ಚುನಾವಣಾ ಆಯೋಗದ ವಿರುದ್ಧ. ಅಂದರೆ ಕೈಗೊಂಬೆ ರೀತಿಯಾಗಿ ಕೇಂದ್ರ ಸರ್ಕಾರದ ಅಣತಿಯಂತೆ ಇವರು ಕೆಲಸ ಮಾಡ್ತಿದ್ದಾರೆ ಅನ್ನುವಂಥ ಅರ್ಥದಲ್ಲಿ.
ದೊಡ್ಡ ಇಶ್ಯೂ. ಚುನಾವಣಾ ಆಯೋಗ ತನ್ನ ವೈಫಲ್ಯವನ್ನು ಮುಚ್ಚಾಕೊಳ್ಳತಕ್ಕಂಥ ಒಂದು ಪ್ರಯತ್ನವನ್ನು ಮಾಡಬಾರ್ದು. ಈ ಥರ ಅನೇಕ ಕಡೆ ಆಗಿದೆ. ಕೆಲವು ಕಡೆ ಉದ್ದೇಶಪೂರ್ವಕವಾಗಿ ಪೂರ್ವ ನಿಯೋಜಿತ ಆಗಿರುವಂಥದ್ದು ಕೂಡ ಎದ್ದು ಕಾಣ್ತಾ ಇದೆ. ಕೆಲವು ಕಡೆ ಬೇಜವಾಬ್ದಾರಿತನದ ಕೂಡ ಆಗಿರ್ತಕ್ಕಂಥದ್ದು ಕೂಡ ಕಾಣ್ತಾ ಇದೆ. ಅದು ಇದನ್ನು ಸರಿಪಡಿಸುವಂಥದ್ದಕ್ಕೆ ಮತ್ತು ಈ ಜವಾಬ್ದಾರಿಯಿಂದ ಅವ್ರೇನು ಜವಾಬ್ದಾರಿ, ಚುನಾವಣೆ ಆಯೋಗ ಜವಾಬ್ದಾರಿ ಏನು, ಈ ಒಂದು ವೋಟರ್ ಲಿಸ್ಟನ್ನು ತಯಾರು ಮಾಡುವಂಥದ್ದು, ಅದರ ಲೋಪದೋಷ ಇಲ್ಲದೆ ಇರುವಂಥ ಲೋ ವೋಟರ್ ಲಿಸ್ಟ್ ತಯಾರು ಮಾಡೋಕ್ಕೆ ತಯಾರಿಯನ್ನು ಮಾಡುವಂಥದ್ದು. ಅದನ್ನು ಮಾಡೋಕ್ಕಾಗದೆ ಹೋದರೆ ಅದು ಅವ್ರ ವೈಫಲ್ಯ ತಾನೇ. ಇವತ್ತು ಇಷ್ಟೆಲ್ಲ ಎದ್ದು ಕಾಣ್ತಾ ಇರ್ತಕ್ಕಂಥದ್ದು ಅದು ಕೆಲವು ಕಡೆ ಅಂತೂ ಚುನಾವಣೆಯ ಒಂದು ಫಲಿತಾಂಶದ ಮೇಲೆ ಪ್ರಭಾವ ಬೀರುವಂಥದ್ದು ಸ್ಪಷ್ಟವಾಗಿ ಕೂಡ ಅದು ಅನಿಸ್ತಾ ಇದೆ. ಇದೆಲ್ಲ ಬಹಳ ಗಂಭೀರವಾದ ವಿಚಾರ. ರಾಹುಲ್ ಗಾಂಧಿಯವರು ಎತ್ತಿರುವಂಥ ವಿಷಯ ಖಂಡಿತವಾಗಿಯೂ ನಮ್ಮ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸುವಂಥ ಒಂದು ವಿಚಾರಕ್ಕೆ ಇರುವಂಥ ವಿಷಯ ವಿಷಯ ಅದು. ಇವತ್ತು ಲೋಕ ಚುನಾವಣಾ ಆಯೋಗ ತನ್ನ ಒಂದು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡೋಕ್ಕೆ ಆಗದೇ ಇವತ್ತು ಅವರ ಒಂದು ಉತ್ತರಗಳು ಮತ್ತು ಪ್ರತಿಕ್ರಿಯೆ ಖಂಡಿತವಾಗಿ ಇದು ಒಪ್ಪುವಂಥದ್ದಲ್ಲ. ನೋಡಿ, ಮತಗಳ್ಳತನ ಇವತ್ತು.
ಆಳಂದ ಒಂದೇ ಅಲ್ಲ, ಬೇರೆ ಕ್ಷೇತ್ರದಲ್ಲೂ ಇದೇ ರೀತಿ ಆಗಿದೆ. Priyank Kharge, ಬಿ ಆರ್ ಪಾಟೀಲ್ ಸೇರಿ ದೂರು ಕೊಟ್ಟಿದ್ರು. ಮತಗಳ್ಳತನದ ಬಗ್ಗೆ D C M D K Shivakumar ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ಇದೇ ರೀತಿ ವೋಟ್ ಚೋರಿ ಆಗಿದೆ, ಮತ ಕಳ್ಳತನ ಆಗಿದೆ, ಚುನಾವಣಾ ಆಯೋಗ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಿಲ್ಲ ಅನ್ನುವಂಥ ಆರೋಪ ಮಾಡಿದ್ದಾರೆ ಡಿ ಸಿ ಎಂ. ರಾಹುಲ್ ಸಂಪೂರ್ಣ ಮಾಹಿತಿ ಪಡೆದೇ ಮಾತಾಡಿದ್ದಾರೆ, ಸುಮ್ ಸುಮ್ಮನೆ ಆರೋಪ ಮಾಡಿಲ್ಲ ಅವರು. ಅಲ್ಪಸಂಖ್ಯಾತರು, ಹಿಂದುಳಿದವರ ಹೆಸರು ಡಿಲೀಟ್ ಆಗಿದೆ ಮತಪಟ್ಟಿಯಿಂದ. ಸಿಒಡಿಯವರು ಕೇಳಿದ ಡೇಟಾವನ್ನ ಆಯೋಗ ಕೊಟ್ಟಿಲ್ಲ, ಇದು dk shivakumar ಅವರ ಆರೋಪ ಆಗಿದೆ.
ಅವರು ಸಂಪೂರ್ಣವಾಗಿ ನಮ್ಮ ಹತ್ರ ಮಾಹಿತಿಯನ್ನ ತೆಗೆದುಕೊಂಡಿದ್ದಾರೆ. ಇದು ಆಳಂದ ವಿಧಾನಸಭಾ ಕ್ಷೇತ್ರಕ್ಕೆ ಸೀಮಿತವಾದ ಒಂದೇ ಅಲ್ಲ, ಬೇರೆ ಕ್ಷೇತ್ರದಲ್ಲೂ ಕೂಡ ಈ ರೀತಿ ನಡ್ಕೊಂಡು ಬರ್ತಾ ಇದೆ. ಆಗ Priyank Kharge ಅವರು, ನಮ್ಮ ಆಳಂದ ಶಾಸಕರು, ಅವರಿಬ್ಬರು ಸೇರಿ ಕಂಪ್ಲೇಂಟ್ ಫೈಲ್ ಮಾಡಿದ್ರು. ಸುಮಾರು ಆರು ಸಾವಿರ ವೋಟ್ನ ನಮ್ಮ ಕ್ಷೇತ್ರದಲ್ಲಿ ಡಿಲೀಟ್ ಮಾಡಲಿಕ್ಕೆ ಒಂದು ದೊಡ್ಡ ಹುನ್ನಾರ ನಡೀತಾ ಇದೆ, ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ. ಕೇಸು ರಿಜಿಸ್ಟರ್ ಆಯಿತು, ಅವತ್ತಿನ ಕಾಲದಲ್ಲಿ ಕೇಸು ರಿಜಿಸ್ಟರ್ ಆಯಿತು, ಇಲ್ಲೂ ರಿಜಿಸ್ಟರ್ ಆಯಿತು ಮತ್ತು ಕೆ ಆರ್ ಪುರಮಲ್ಲೂ ರಿಜಿಸ್ಟರ್ ಆಯಿತು. ನಾವು ಇದ್ರ ಬಗ್ಗೆ ಚಲಮೆ ವಿಚಾರದಲ್ಲೂ ಕೂಡ ಬೇಕಾದಷ್ಟು ಹೋರಾಟ ಮಾಡಿ ಸೆಂಟ್ರಲ್ ಎಲೆಕ್ಷನ್ ಕಮಿಷನ್ ಕೂಡ ನಾವೆಲ್ಲ ಹೋಗಿದ್ದೆವು. ಈಗ ಇಲ್ಲಿ ಆಳಂದ ವಿಚಾರ ಏನಿದೆ ಅಂತಂದ್ರೆ, ಇದನ್ನ ಸಿ ಒ ಡಿಗೆ ಎನ್ಕ್ವೈರಿಗೆ ಪ್ರಾರಂಭ ಆಯಿತು. ಸಿ ಒ ಡಿಗೆ ನಮ್ಮ ಎಲೆಕ್ಷನ್ ಕಮಿಷನ್ ಅವರು ಡಾಟಾ ಕೊಡಬೇಕು, ಯಾವ ಫೋನ್ ನಂಬರು ಅಂತ. ಯಾವ ಫೋನ್ ನಂಬರ್ ಇಲ್ಲ ಅಂದ್ರೆ ಹೆಂಗಾಗ್ತದೆ? ಯಾರು ಈಗ ಆನ್ಲೈನ್ ಅಲ್ಲಿ ಡಿಲೀಟ್ ಮಾಡ್ಲಿಕ್ಕೆ ಒಂದು ಪ್ರಾವಿಷನ್ ಇದೆ, ಅರ್ಜಿ ಕೊಡ್ಲಿಕ್ಕೆ ಪ್ರಾವಿಷನ್ ಇದೆ. ಯಾರು ಅರ್ಜಿ ಕೊಟ್ಟಿದ್ರು, ಯಾಕೆ ಕೊಟ್ಟಿದ್ದಾರೆ? ಈಗ ಇರೋಂಥ ವೋಟರ್ಸ್ ಇರೋನೇನೆ ಅವರು ಯಾರು ಕಾಂಗ್ರೆಸ್ಸಿಗರಿಗೆ ವೋಟ್ ಹಾಕ್ತಾರೆ ಅನ್ನೋ ಒಂದು ಸಂಶಯದ ಮೇರೆಗೆ ದಲಿತರು, ಮೈನಾರಿಟೀಸು, ಬೇರೆಯವರು ಎಲ್ಲರೂ ಜನರಲ್ ಅವ್ರನ್ನು ಕೂಡ ಅವರು ಡಿಲೀಟ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಯಾರು ಕಾಂಗ್ರೆಸ್ ಎಲ್ಲ ಐಡೆಂಟಿಫೈ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಕೆಲವು ಫೋನ್ ನಂಬರ್ಸ್ ಎಲ್ಲ ನನಗೆ ಬಂದಂತ ಮಾಹಿತಿ ಪ್ರಕಾರ ಹೊರಗಡೆಯವರು, ಬೇರೆ ರಾಜ್ಯದವರು, ಪಕ್ಕದ ಬಾರ್ಡರ್ ಅವರೆಲ್ಲ ಕೂಡ ಎಲ್ಲ ಇದ್ದಾರೆ. ಸೊ ಎಲ್ಲ ವೆಲ್ ಪ್ಲಾನ್ಡ್ ಆಗಿ ಆ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿನ ಸೋಲ್ಸ್ಬೇಕು ಅಂತೇಳಿ ಒಂದು ಪ್ರಯತ್ನ ಮಾಡಿದ್ರು. ಅದು ಒಂದು ಸ್ಟೇಜ್ಗೆ ನಿಂತ್ಕೊಳ್ತದು. ಆಮೇಲೆ ನಮಗೆ ಸಿ ಒ ಡಿ ಅವರು ಫರ್ದರ್ ಎನ್ಕ್ವೈರಿ ಮಾಡಬೇಕು ಅಂತ ಹೊರಟಾಗ ಅವರು ನಮಗೆ ಮಾಹಿತಿಯನ್ನ ಕೊಡಲಿಲ್ಲ. ಅವ್ರು ಕೇಳಿದ್ರು, ಹೋಗ್ಬೇಡ, ನಂಬರ್ ಗೊತ್ತಾದ್ರೆ ನಂಬರು, ಲೊಕೇಶನ್ನು ಏನಂತ ಕೊಟ್ಟಿದ್ದಾರೆ ಅಂತೇಳಿ. ಎಲೆಕ್ಷನ್ ಕಮಿಷನ್ ನಮ್ಗೆ ಸಹಕಾರ ಕೊಡ್ಬೇಕು ಅದಕ್ಕೆ, ಯಾಕೆಂದ್ರೆ ಅವ್ರಿಗೆ ಅನುಕೂಲ ಇದು, ಇಂಥದನ್ನ ತಪ್ಪಿಸ್ಬೇಕು ಅಂತ ದೃಷ್ಟಿಯಿಂದ. ಇದು ಅವರು ಇದಕ್ಕೆ ಭಾಗಿಯಾಗಿದ್ದಾರಾ, ಯಾಕೆ ಕೊಡ್ತಾ ಇಲ್ಲ ಅನ್ನೋದೆಲ್ಲ ಒಂದು ದೊಡ್ಡ ದೊಡ್ಡ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ